ಮ್ಯಾಟನ್ನ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ವಾಷಿಂಗ್ ಮಿಷಿನ್ ಕೂಡ ಹಾಕೋದು ಬೇಡ, ಹಾಗೇನೆ ಐದು ನಿಮಿಷ ಕ್ಲೀನ್ ಮಾಡ್ಕೋಬೋದು. Welcome back to my channel. ಮೊದಲನೇ ಟಿಪ್ ನೋಡೋಣ. ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಪಾತ್ರೆ ತೊಳೆಯೋ ಸ್ಟ್ಯಾಂಡ್. ಪಾತ್ರೆ ತೊಳೆದೆಲ್ಲ ನಾವು ಹಾಕ್ಕೊಳ್ತೀವಿ. ಪಾತ್ರೆ ತೊಳೆದು ಹಾಕಿದ್ಮೇಲೆ ಅದು ತುಂಬ ಗಲೀಜಾಗಿರುತ್ತೆ, ರೆಸ್ಟ್ ಹಿಡಿದಿರುತ್ತೆ, ಉಜ್ಜಿದ್ರು ಕೂಡ ಹೋಗಲ್ಲ. ನಾವು ನಾರ್ಮಲ್ ಬ್ರಷಲ್ಲಿ ಉಜ್ಜಿದ್ರೆ ಹೋಗೋದೇ ಇಲ್ಲ, ರೆಸ್ಟ್ ಹಿಡಿದು ಹಿಡಿದಿರುತ್ತೆ. ಇವಾಗ ನಾವು ಟೂತ್ ಬ್ರಷ್ನ, ಹಳೆ ಬ್ರಷನ್ನೆಲ್ಲ ಬಿಸಾಕ್ತೀವಿ. ಅದಕ್ಕೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ನೀವು ಸ್ಟ್ಯಾಂಡು ಉಜ್ಜಿ ತೊಳೆದ್ರೆ ಫಳ ಫಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಒಂದು ಬ್ರಷ್ಗೆ ನಾನು ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈ ಥರ ಜೋಡಿಸ್ಬಿಟ್ಟು ಅದಕ್ಕೆ ನಾನು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ತಾ ಇದ್ದೀನಿ. ಟೈಟಾಗಿ ಸುತ್ಕೋಬೇಕು. ಟೈಟಾಗಿ ಸುತ್ತಕೊಂಡು ಆಮೇಲೆ ಇದರಿಂದ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಲ್ಲಿ ರೆಸ್ಟ್ ಹಿಡ್ದಿರುತ್ತೋ ಅದನ್ನೆಲ್ಲ ಕ್ಲೀನಾಗಿ ಉಜ್ಕೋಬೋದು. ನೋಡಿ, ಈ ಥರ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇರೆ ಬ್ರಷ್ ಹಾಕಿ ಉಜ್ಜುವ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಪೇಸ್ಟ್ ಹಾಕಿಬಿಟ್ಟು ಎಲ್ಲ ಕಡೆಯೂ ನೀಟಾಗಿ ಉಜ್ಕೊಂಬಿಡಿ. ಉಜ್ಜಿಬಿಟ್ಟು ತೊಳ್ಕೊಂಡ್ರೆ ಆಯಿತು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಲ್ಲ ಕಡೆಯೂ ಈ ಥರ ಉಜ್ಕೊಳ್ಳೋದ್ರಿಂದ ನಿಮಗೆ ಈಸಿ ಕೂಡ, ಕೈ ಕೂಡ ನೋವು ಆಗಲ್ಲ. ಲೂಸ್ ಆಯಿತು ರಬ್ಬರ್ ಇಲ್ಲ ರಬ್ಬರ್ ಬ್ಯಾಂಡ್ ಕೂಡ ಯೂಸ್, ರಬ್ಬರ್ ಬ್ಯಾಂಡ್ ಹಾಕಿ ಟೈಟ್ ಮಾಡ್ಕೊಳ್ಳಿ. ಸೈಡಲ್ಲೆಲ್ಲ ಕೂಡ ಈ ಥರ ನೀಟಾಗಿ ಉಜ್ಕೋಬೋದು. ಎಲ್ಲ ಕಡೆಯೂ ಕೂಡ ಒಂದು ಬ್ರಷ್ಷಿನ ಸಹಾಯದಿಂದ ಕ್ಲೀನಾಗಿ ಉಜ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ನಾವು ಪೇಸ್ಟ್ ಹಾಕಿ ಉಜ್ಜೋದ್ರಿಂದ ಸ್ಟೀಲೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇವಾಗ ನೋಡಿ, ಎಲ್ಲ ಕಡೆ ಇಲ್ಲೆಲ್ಲ ಉಜ್ಜಬೇಕು ಅಂದರೆ ಕಷ್ಟ, ಹೋಗೋದೇ ಇಲ್ಲ. ಸೈಡ್ ಸೈಡೆಲ್ಲ ಉಜ್ಜಿ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ. ಮತ್ತೊಂದು ಟಿಪ್ಸ್ ನೋಡೋಣ. ಇವಾಗ ವಾಟ್ರ್ ಬಾಟ್ಲು ಲೀ ಮುಚ್ಚಳನೆಲ್ಲ ಬೀಸಾಕ್ತೀವಿ. ಇವಾಗ ಕಿಚನಲ್ಲಿ ನಾವು ಸಡನ್ನಾಗಿ ಲೈಟರ್ ಹುಡುಕ್ತೀವಿ, ಲೈಟರ್ ಸಿಗಲ್ಲ ಅಂದಾಗ ಈ ಟಿಪ್ಸನ್ನ ಫಾಲೋ ಮಾಡಿ. ಇದಕ್ಕೆ ನಾನು ಡಬಲ್ ಸೈಡ್ ಟೇಪನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಎರಡು ಬಾಟ್ಲದು ಮುಚ್ಚಳ ತೊಗೊಂಡಿದ್ದೀನಿ. ಮುಚ್ಚಳಕ್ಕೆ ನಾನು ಡಬಲ್ ಸೈಡ್ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಡಬಲ್ ಸೈಡ್ ಟೇಪ್ ಹಾಕ್ಕೊಂಡು ಆದಮೇಲೆ ಇದನ್ನು ನಾವು ಎಲ್ಲಿ ಕೈಗೆ ಈಸಿಯಾಗಿ ಸಿಗುತ್ತೋ ಅಲ್ಲಿ ಅಂಟಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಬೇಗ ನಿಮಗೆ ಲೈಟರು ಸಿಗುತ್ತೆ. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಸ್ಟಿಕ್ ಮಾಡಿಬಿಟ್ಟು ಗ್ಯಾಸ್ ಸಿಲೆ ನಾವು ಎಲ್ಲಿ ಸ್ಟವ್ ಇರುತ್ತೋ ಅಲ್ಲೇ ಪಕ್ಕದಲ್ಲೇ ಹಾಕ್ಕೊಂಡ್ರೆ ಹುಡುಕೋ ಅವಶ್ಯಕತೆ ಇಲ್ಲ, ಇಮ್ಮಿಡಿಯೇಟ್ಲಿ ಆಗಿ ಕಾಣುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿ ಈಸಿ ಆಗುತ್ತೆ. ಇವಾಗ ಟೈಲ್ಸ್ಗೆಲ್ಲ ಮಳೆ ಹೊಡಿಬೇಕು ಅಂತಲೇ ಇಲ್ಲ, ಮಳೆ ಹೊಡೆದ್ರೆ ಟೈಲ್ಸ್ ಎಲ್ಲ ಹಾಳಾಗುತ್ತೆ ಅನ್ನೋರು ಈ ಟಿಪ್ಸನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಮತ್ತೊಂದು ಟಿಪ್ಸ್ ನೋಡೋಣ. ಸ್ವಲ್ಪ ನಾನು ವಿಮ್ ಲಿಕ್ವಿಡ್ ತೊಗೊಂಡಿದ್ದೀನಿ, ಸ್ವಲ್ಪ ಸಾಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ವಿನಿಗರ್ ಹಾಕ್ಕೊಂಡ ತಕ್ಷಣ ಒಂದು ರಿಯಾಕ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಒಳ್ಳೆಯ ಒಂದು ನೊರೆ ಕೂಡ ಬರುತ್ತೆ. ಇವಾಗ ನಾವು ಕಿಚನಲ್ಲೆಲ್ಲ ಎಣ್ಣೆ ಜಿಡ್ಡೆಲ್ಲ ಇರುತ್ತೆ, ಎಣ್ಣೆ ಎಲ್ಲ ಹಾರಿ ಇರುತ್ತೆ, ಕ್ಲೀನ್ ಮಾಡೋದು ತುಂಬ ಉಜ್ಜಿದ್ರು ಕೂಡ ಹೋಗಲ್ಲ. ಎಣ್ಣೆದು ಪಾತ್ರೆ ಇಟ್ಟಿರ್ತೀವಿ, ಇಲ್ಲ ಎಣ್ಣೆದು ಬಾಟ್ಲು ಕೂಡ ಇಟ್ಟಿರ್ತೀವಿ, ಸೈಡೆಲ್ಲ ಚೆಲ್ಲೋಗಿರುತ್ತೆ, ಉಜ್ಜಿದ್ರು ಕೂಡ ಹೋಗಲ್ಲ, ಅದು ಗಟ್ಟಿಯಾಗೋಗಿರುತ್ತೆ. ನೋಡಿ, ಈ ಥರ ಎಲ್ಲ ಚೆಲ್ಲೋಗಿರುತ್ತೆ. ನಾವು ಹಾಗೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಬಟ್ಟೆ ಎಲ್ಲ ಗಲೀಜಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಸುಮ್ಮನೆ ನಾನು ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಬ್ರಷ್ ತಗೊಂಡು ಸುಮ್ಮನೆ ಉಜ್ಕೊಂಡ್ರೆ ಆಯಿತು. ರಫಾಗಿ ಉಜ್ಜಬೇಕು ಅಂತಲೇ ಇಲ್ಲ, ಸಾಫ್ಟಾಗಿ ಉಜ್ಕೊಂಡ್ರೆ ಸಾಕು. ಇದೇ ಲಿಕ್ವಿಡಿಂದ ನಾವು ಕಿಚನಲ್ಲಿ ಸ್ಟವ್ ಹತ್ರ ಟೈಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇವಾಗ ನಾವೆಲ್ಲ ಅಡುಗೆ ಮಾಡಿದಾಗ ಹಾರಿರುತ್ತೆ, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಸ್ಟೌನ ಕೂಡ ಕ್ಲೀನ್ ಮಾಡ್ಕೋಬೋದು. ಈ ಲಿಕ್ವಿಡನ್ನ ಆವಾಗ ತಾನೇ ರೆಡಿ ಮಾಡಿಬಿಟ್ಟು ಯೂಸ್ ಮಾಡಿ, ಆವಾಗ ತುಂಬ ಯೂಸ್ ಆಗುತ್ತೆ. ಹಾಗೆ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋದಕ್ಕಿಂತ ತಕ್ಷಣ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೈಲ್ಸ್ ಆಗಲಿ, ಕಿಚನ್ ಸ್ಲ್ಯಾಬ್ ಆಗಲಿ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಒರೆಸ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಟೈಲ್ಸ್ ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೋಬೋದು. ಎಣ್ಣೆ ಜಿಡ್ಡು, ಹಳೆ ಜಿಡ್ಡು ಕೂಡ ಕ್ಲೀನ್ ಆಗುತ್ತೆ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಸಾಮಾನ್ಯ ಎಲ್ಲರ ಮನೆಯಲ್ಲಿ ಬ್ಲೂ ಲಿಕ್ವಿಡ್ ಇದ್ದೇ ಇರುತ್ತೆ, ಉಜಾಲ ಇದ್ದೇ ಇರುತ್ತೆ. ಅದಕ್ಕೆ ನಾನು ಎರಡು ಡ್ರಾಪ್ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ವಿನಿಗರ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ವಿನಿಗರ್ ನೀವು ಸಿಂಥೆಟಿಕ್ಸ್ ವಿನಿಗರ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಹಳೆ ಸಾಕ್ಸ್ ಇರುತ್ತಲ್ಲ, ಇವಾಗ ಬಿಸಾಕಕ್ಕೆ ಅಂತ ಇಟ್ಟಿರ್ತೀವಿ, ಆ ಸಾಕ್ಸ್ ತೊಗೊಂಡಿದ್ದೀನಿ. ಸಾಕ್ಸ್ ತೊಗೊಂಡು ನೀವು ಮನೇಲಿರುವ ಫರ್ನಿಚರ್ಗಳೆಲ್ಲ ಇದರಿಂದ ಒರೆಸೋದ್ರಿಂದ ಪಳ ಪಳ ಅಂತ ಹೊಳೆಯುತ್ತೆ, ಒಂದು ಒಳ್ಳೆ ಒಂದು ಶೈನಿಂಗ್ ಕೂಡ ಬರುತ್ತೆ. ಮನೆ ಮುಂದೆ ಬಾಗಿಲಾಗಲಿ, ಸೋಫಾಗಳಾಗಲಿ ನಿಧ ನಿಧಾನಕ್ಕೆ ಈ ಥರ ಸೈಡ್ ಸೈಡೆಲ್ಲ ಉಜ್ಜಿಬಿಟ್ಟು ಧೂಳನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು.
ಸೈಡ್ ಸೈಡೆಲ್ಲ ಒರ್ಸೋಕ್ಕೆ ಆಗಲ್ಲ. ಹೀಗೆ ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಮತ್ತು ಒಳ್ಳೆ ಒಂದು ಶೈನಿಂಗ್ ಕೂಡ ಬರುತ್ತೆ ಡೋರು. ನಿಮಗೆ ಟೀ ಕುಡ್ಡೆಲ್ಲ ಇದ್ದರೆ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಗಲೀಜಿದೆ ಅಂತ. ಡೋರ್ ಆಗಲಿ ಸೋಫಾನ ಕೂಡ ಹಾಗೆಯೇ ಒರೆಸ್ಕೋಬೋದು. ಮತ್ತು ಸ್ವಲ್ಪ ನಾನು ಲಿಕ್ವಿಡ್ನ ಮಾಡ್ಕೊಳ್ತಾ ಇದ್ದೀನಿ ಸಾಕ್ಸಿಗೆ. ಇವಾಗ ಸೋಫಾ ಸೈಡೆಲ್ಲ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಇದರಿಂದ ಒರೆಸೋದ್ರಿಂದ. ನಾನು ಹಾಗೇ ಒರೆಸೋದು ಸೋಫಾನ, ಡೋರ್ನೆಲ್ಲ. ಇವಾಗ ಸೈಡಲ್ಲೆಲ್ಲ ಬೆರಳಲ್ಲಿ ಕೂಡ ಕೈ ಹಾಕಿ ಒರೆಸ್ಕೋಬೋದು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ನೋಡಿ ಎಷ್ಟು ಗಲೀಜಿದೆ ಅಂತ. ಮತ್ತೊಂದು ಟಿಪ್ ನೋಡೋಣ. ಇವಾಗ ಮನೇಲಿ ಮ್ಯಾಟ್ ಇರುತ್ತೆ. ಮ್ಯಾಟನ್ನು ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ಅವ ತುಂಬ ಗಲೀಜಾಗಿರುತ್ತೆ. ತುಂಬ ಕೊಳಕಾಗಿರುವ ಮ್ಯಾಟನ್ನೆಲ್ಲ ನಾವು ಮಿಷಿನ್ಗೆ ಹಾಕ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಸ್ವಲ್ಪ ನಾನು ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಸರ್ಫ್ ಎಕ್ಸೆಲ್ ಪೌಡ್ರ್ ಕೂಡ ಹಾಕೋಬೋದು. ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅಡುಗೆ ಸೋಡಾನ ಯೂಸ್ ಮಾಡ್ತಾ ಮಾಡ್ತಾಯಿದ್ದೀನಿ. ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅಡುಗೆ ಸೋಡಾ ಇದ್ದೇ ಇರುತ್ತೆ. ಇದನ್ನು ಹಾಕೊಳ್ಳೋದ್ರಿಂದ ನೀವು ಒಗಿಬೇಕು, ಉಜ್ಜಿ ತಿಕ್ಕಿ ತೊಳಿಬೇಕು ಅಂತನಿಲ್ಲ. ಹಾಗೆ ನೀರಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಜಾಲಿಸ್ಬಿಟ್ಟು ನೀವು ಒಣಗಾಕಿದ್ರೆ ಒಳ್ಳೆ ಒಂದು ಕ್ಲೀನಾಗಿರುತ್ತೆ. ತುಂಬ ಕೊಳಕಾಗಿರುತ್ತಲ್ಲ ಮ್ಯಾಟೆಲ್ಲ, ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಇವಾಗ ಅದಕ್ಕೆ ನಾನು ಒಂದು ಸ್ವಲ್ಪ ವೆನಿಗರ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ವೆನಿಗರ್ ಹಾಕೊಳ್ಳೋದ್ರಿಂದ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ಉಜ್ಜಬೇಕು ತಿಕ್ಕಬೇಕು ಅಂತಲೇ ಇಲ್ಲ, ಮತ್ತು ಮಿಷಿನ್ ಕೂಡ ಹಾಕೋಬೇಕು ಅಂತಲೇ ಇಲ್ಲ. ಈ ಥರ ಮಾಡೋದ್ರಿಂದ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಐದು ನಿಮಿಷ ಕೂಡ ಬೇಡ ಈ ಥರ ಮಾಡೋದ್ರಿಂದ ತುಂಬ ನೀಟಾಗುತ್ತೆ, ತುಂಬ ಕ್ಲೀನಾಗುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ಜಾಲಿಸ್ಬಿಟ್ಟು ಒಂದೆರಡು ಮೂರು ಸರಿ ಜಾಲಿಸ್ಬಿಟ್ಟು ಒಣಗಿ ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಗಲೀಜಾಗಿ, ತುಂಬ ಗಲೀಜಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.